Welcome to other channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬರೀ ಕಡಲೆ ಹಿಟ್ಟು ಹಾಕಿ ಒಂದು ಖಾರ ಕಡ್ಡಿ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ಮಕ್ಕಳಿಗೆಲ್ಲ ಸ್ನ್ಯಾಕ್ ಐಟಮ್ ಥರ ಸಾಯಂಕಾಲ ಹೊತ್ತಿಗೆ ಏನಾರು ಒಂದು ಕೈಯಲ್ಲಿ ಒಂದೊಂದು ಕಡ್ಡಿ ಕೊಟ್ಟರೆ ತಿಂತಾ ಇರ್ತವೆ ಫ್ರೆಂಡ್ಸ್. ಹಾಗೆ ಅದನ್ನು ಮಾಡೋಕ್ಕೆ ಹೊರಟಿದೆ. ನೋಡಿ ಮಿಕ್ಸಿಯಲ್ಲಿ ನೋಡಿ ನೋಡಿ ಅತಿ ಒಳ್ಳೆಯದಾದ ಬೇವಿನೆಲ್ಲ ಸರಿ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಎರಡು ಹಸಿಮೆಣಸು ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಓಮ ಹಾಕಂತ ಇದ್ದೆ. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಉಪ್ಪು ಸಹ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಈಗ ಹರ್ಕೊಂಡು ಬಿಡುವ ಇದನ್ನು. ನೋಡಿ ಫ್ರೆಂಡ್ಸ್, ಇನ್ನೊಂದು ಸಲ ಮಿಕ್ಸಿಗೆ ಹಾಕೊಂಡು ಬಿಟ್ಟೆ. ಒಂಚೂರು ಅರಿಶಿನ ಹಾಕೊಂಬ. ನೋಡಿ ಫ್ರೆಂಡ್ಸ್, ಹಿಟ್ಟು ಈ ಹಿಟ್ಟಿಗೆ ಹಿಡಿಯುವಷ್ಟು ಕಡಲೆ ಹಿಟ್ಟು ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಬಿಸಿ ಎಣ್ಣೆ ಇದ್ರ ಮೇಲೆ ಹಾಕೊಂಬ. ತೋರದ್ದು ಹಚ್ಚಿದ ಹಾಕೊಂಡದ್ದು ಇದನ್ನು ಹಾಕೊಂಬ ಇದ್ರೊಳಗೆ. ಸರಿ ಕೂತ್ಕೊಂಬ. ನೋಡಿ ಫ್ರೆಂಡ್ಸ್, ಆಗಿದೆ, ತಕೊಂಬ ಇದನ್ನು. ಮಕ್ಕಳಿಗೆ ಇಷ್ಟ ಆಗುವ ಖಾರ ಕಡ್ಡಿ ರೆಡಿಯಾಗಿದೆ. ನೋಡಿ ಎಷ್ಟು ಒಳ್ಳೆ, ನೋಡಿ ಒಳ್ಳೆ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿದೆ. ತುಂಬ ಬೇವಿನೆಲೆ ಹಾಕಿದ್ದೇವಲ್ಲ, ಇಂಗು ಸಹ ಹಾಕ್ಬೋದು ಫ್ರೆಂಡ್ಸ್. ನಾನು ಇಂಗು ಹಾಕೋಕೆ ನೆನಪಾಯಿತು. ಅಂತೂ ಬೇವಿನೆಲ್ಲಂತೂ ಖಂಡಿತ ಮಸ್ತ್ ಹಾಕಿಬಿಡಿ, ತುಂಬ ಹಾಕಿಬಿಡಿ, ಹೈ ಕ್ಲಾಸ್ ಆಗಿದೆ ಟೇಸ್ಟ್ ಅಂತೂ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೀಬೇಡಿ. Thank you.